ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಮಾಯಣ ಭಾರತದ ಕಣ್ಣು, ದತ್ತ ವಿಜಯಾನಂದ ತೀರ್ಥ ಶ್ರೀಗಳ ಬಣ್ಣನೆ. ರಾಮಾಯಣ ನಮ್ಮ ಭಾರತದ ಕಣ್ಣು, ಪ್ರಭು ಶ್ರೀರಾಮನ ಆದರ್ಶ ಎಲ್ಲರಿಗೂ ಮಾದರಿ ಎಂದು ಅವಧೂತ ದತ್ತಪೀಠದ ಕಿರಿಯ ಶ್ರೀಗಳಾದ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿ ಅವರು ನುಡಿದರು. ದತ್ತಪೀಠದ ಆವರಣದಲ್ಲಿರುವ ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಆಗಸ್ಟ್ 8ರಿಂದ ಪ್ರಾರಂಭವಾಗಿದ್ದ ಸಂಪೂರ್ಣ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಮಹಾಯಾಗದ ಮಹಾಪೂರ್ಣಾಹುತಿ ಕಾರ್ಯದಲ್ಲಿ ಪಾಲ್ಗೊಂಡ ಶ್ರೀಗಳು ಭಕ್ತರಿಗೆ ಆಶೀರ್ವಚನ ನೀಡಿ ಮಾತನಾಡಿದರು. ಪ್ರತಿಯೊಬ್ಬರೂ ಒಮ್ಮೆಯಾದರೂ ಸಂಪೂರ್ಣ ರಾಮಾಯಣ ಪಾರಾಯಣ ಮಾಡಬೇಕು ಎಂದು ತಿಳಿಸಿದ ಶ್ರೀಗಳು, ಭಾರತ ಅಷ್ಟೇ ಅಲ್ಲ ಇಡೀ ಪ್ರಪಂಚದಲ್ಲಿ ಶ್ರೀರಾಮ ಎಂಬ ಹೆಸರು ಕೇಳಿದರೆ ಸಾಕು ಮೈ ನವಿರೇಳುತ್ತದೆ ಎಂದು ಹೇಳಿದರು.
ಸ್ವಾಗತವನ್ನ ಹೇಳುತ್ತಾ ಗುರುಗಳ ಅನುಗ್ರಹ ಸದಾ ಇರಲಿ ಅವರಿಗೆ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಜೈ ಗುರುದತ್ತ. ಜೈ ಗುರುದತ್ತ. ಹಾಗೆ ನಮ್ಮ ರಾಜೇಂದ್ರರವರು ಭದ್ರಾಚಲಂ ಪ್ರಸಾದವನ್ನು ಕೂಡ ಇವತ್ತು ಈ ರಾಮಾಯಣದ ಪಾರಾಯಣ ಆದ ಮೇಲೆ ಈ ಮಹಾಪೂರ್ಣಾಹುತಿ ಪತಯೇ ನಮಃ. ಬೋಲೋ ಶ್ರೀ ಸೀತಾರಾಮಚಂದ್ರ ಪ್ರಭು ಕಿ ಜೈ. ಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಃ. ಜಯ ಗುರುದತ್ತ. ಹಾಗೆ ನಮ್ಮ ದತ್ತ ವೆಂಕಟರಮಣ ದೇವಸ್ಥಾನದ ಸಿಬ್ಬಂದಿಯವರು.
ಜೈ ಗುರುದತ್ತ, ಶ್ರೀ ಗುರುದತ್ತ. ನಮ್ಮ ಭಾರತದಲ್ಲೇ ಅಲ್ಲ, ಪ್ರಪಂಚದಲ್ಲೆಲ್ಲೂ ಕೂಡ ಶ್ರೀರಾಮ್ ಅಂತ ಕೇಳಿದ ಕೂಡಲೇ ಇದೇನೋ ಮೈ ಒಂಥರ ನೆವರೇಳುತ್ತೆ ಎಲ್ರಿಗೂ ಕೂಡ. ಯಾಕೆಂದರೆ ಧರ್ಮಪುರುಷ, ಆದರ್ಶ ಪುರುಷ, ಲೋಕಕ್ಕಾಗಿ ಲೋಕದ ಪ್ರಜೆ ಹೇಗೆ ಬಾಳಬೇಕು ಅಂತ ತೋರಿಸಿರುವಂಥ ಮಹಾನುಭಾವ ಶ್ರೀರಾಮಚಂದ್ರ ಭಗವಂತನ ಅವತಾರ. ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ಲೋಕ ಕಲ್ಯಾಣಕ್ಕಾಗಿ ವಿಶ್ವಶಾಂತಿಗೋಸ್ಕರ 11 ದಿವಸದಿಂದ ರಾಮಾಯಣ ಮಹಾಯಾಗ, ಸಂಪೂರ್ಣ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಮಹಾಯಾಗ, ಅದರ ಮಹಾಪೂರ್ಣಾಹುತಿ ನಡೆದಿದೆ. ಇದರ ಫಲ ಎಲ್ಲರಿಗೂ ಕೂಡ ಸಿಗಬೇಕು. ನಮ್ಮ ಕರ್ನಾಟಕ, ನಮ್ಮ ದೇಶ, ಪ್ರಪಂಚವೆಲ್ಲವೂ ಕೂಡ ಸುಭಿಕ್ಷವಾಗಿ ಶಾಂತಿಯಿಂದ ಇರಬೇಕು. ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ ಈಗ ಯುದ್ಧದ ವಾತಾವರಣ, ಬೇಡದೇ ಇರುವಂಥ ಯುದ್ಧದ ವಾತಾವರಣ. ಅದು ಕಾರಣಗಳು ರಾಜಕೀಯ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿರ್ಬೋದು. ಆದರೆ ಒಟ್ಟಿನಲ್ಲಿ ನಾವು ಅದನ್ನು ಕೇಳೋಕ್ಕೂ ಇಷ್ಟಪಡಲ್ಲ. ಸಣ್ಣ ಮಕ್ಕಳು, ವೃದ್ಧರು, ಮಹಿಳೆಯರು ಇವರೆಲ್ಲ ಕಷ್ಟಪಡೋದು, ಇದನ್ನು ನಾವು ನೋಡೋಕ್ಕೂ ಸಾಧ್ಯ ಇಲ್ಲ. ಆ ಥರದ ವಾತಾವರಣ ಇರಬಾರದು ಅಂತ ಹೇಳಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಎಲ್ಲ ಕಡೆ ಶಾಂತಿ ಆಗಬೇಕು, ಈ ಯುದ್ಧದ ವಾತಾವರಣ ಹೋಗಬೇಕು ಅಂತ ಹೇಳಿ ಈ ರಾಮಾಯಣ ಮಹಾಯಾಗವನ್ನು ಈ ಚಾತುರ್ಮಾಸ್ಯದಲ್ಲಿ ಇಲ್ಲಿ ಸಂಕಲ್ಪ ಮಾಡಿಕೊಂಡು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಮಾಡಿದ್ದೀವಿ. ಇವತ್ತು ಪೂರ್ಣಾಹುತಿ ಆಗಿದೆ. ಸಾಮ್ರಾಜ್ಯ ಪಟ್ಟಾಭಿಷೇಕ ಇನ್ನೇನಾಗೋದಿದೆ. ಇದರ ಫಲ ಲೋಕಕ್ಕೆಲ್ಲ ಸಿಗಲಿ, ಎಲ್ಲರೂ ಸುಖ ಶಾಂತಿಗಳಿಂದ ಆನಂದವಾಗಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ನೀವೆಲ್ಲರೂ ಒಳ್ಳೆ ಪ್ರಚಾರ ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಎಲ್ಲ ಚೆನ್ನಾಗಾಗಲಿ. ಯಾಕಂದರೆ ಒಳ್ಳೆ ಒಳ್ಳೆ ವಾರ್ತೆಗಳನ್ನು ಮುಟ್ಟಿಸೋದೇ ಬಹಳ ಮುಖ್ಯ ಆಗಿದೆ. ಎಲ್ಲಿ ನೋಡಿದ್ರೂ ಕೂಡ ಏನೋ ಭಯಾನಕದ ವಾತಾವರಣ ಅಥವಾ ಭಯ ಕೊಡುವಂಥ ವಾರ್ತೆಗಳು, ಆ ಥರದಲ್ಲದೆ ಒಳ್ಳೆ ವಾರ್ತೆಗಳನ್ನು ಕೇಳಿಸುವಂಥ ಜವಾಬ್ದಾರಿಯನ್ನು ನೀವೆಲ್ಲ ತೊಗೊಂಡಿದ್ದೀರಿ. ತುಂಬ ಸಂತೋಷ. ಆ ರಾಮನ ಅನುಗ್ರಹ ಎಲ್ಲರಿಗೂ ಕೂಡ ಆಗಲಿ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಗುರುದತ್ತ.